ವಿದ್ಯಾರ್ಥಿಗಳೇ, ನಾನು ನಿಮ್ಮ ನೆಚ್ಚಿನ ರಮೇಶ್ ಸರ್. ವಿದ್ಯಾರ್ಥಿಗಳೇ, ಈಗಾಗಲೇ ಮೊರಾರ್ಜಿ ಪರೀಕ್ಷೆಯು ಕೂಡ ಸಮೀಪಿಸುತ್ತಿದೆ. ಅಂದರೆ ಫೆಬ್ರವರಿ 15ನೇ ತಾರೀಕಿನಂದು ನಡೆಯುವಂತಹ ಮೊರಾರ್ಜಿ ಪರೀಕ್ಷೆಗೆ ಎಲ್ಲರೂ ಸಿದ್ಧರಾಗುತ್ತಿದ್ದೀರಿ. ವಿದ್ಯಾರ್ಥಿಗಳೇ, ನಾನು ಮಾಡಿದಂತಹ ವಿಡಿಯೋಗಳನ್ನು, ನಾನು ಮಾಡಿದಂಥ ಕ್ಲಾಸ್ಗಳನ್ನು ತಪ್ಪದೆ ನೋಡಿ. ಪ್ರತಿಯೊಂದು ಕ್ಲಾಸ್ನಲ್ಲಿ ಪ್ರತಿಯೊಂದು ವಿಡಿಯೋದಿಂದ ಒಂದೊಂದು ಮಾರ್ಕ್ಸನ್ನು ನೀವು ಪಡೆದೇ ಪಡಿತೀರಿ ಅಂತ ಹೇಳ್ತಾ, ವಿದ್ಯಾರ್ಥಿಗಳೇ, ನಮ್ಮ ಉದ್ದೇಶ ಏನಂತಂದರೆ ನೀವು ಬರೀ ಪಾಸ್ ಆಗೋದಲ್ಲ, ನೀವು ಪಾಸ್ ಆದ ಮೇಲೆ ಏನಂತಂದರೆ ಇಡೀ ಆ ಸ್ಕೂಲಿಗೆ ಫಸ್ಟ್ ಆಗಿರಬೇಕು. ಆ ಉದ್ದೇಶ ನಮ್ಮದಾಗಿರುತ್ತೆ. ವಿದ್ಯಾರ್ಥಿಗಳೇ, 100ಕ್ಕೆ 100 ಅಂಕವನ್ನು ಪಡೆಯುವಂತಹ ಶಕ್ತಿ ನಿಮ್ಮಲ್ಲಿ ಬರಬೇಕು. ಆ ಉದ್ದೇಶದಿಂದ ಏನಂತಂದರೆ ನಾವು ಕ್ಲಾಸನ್ನು ಮಾಡ್ತಾ ಇದ್ದೀವಿ. ವಿದ್ಯಾರ್ಥಿಗಳೇ, ಇವತ್ತು ಮತ್ತೊಂದು ಒಂದು ಸೂಪರ್ ಆದಂತಹ ಚಾಪ್ಟರನ್ನು ನಾನು ತೆಗೆದುಕೊಂಡು ಬಂದಿದ್ದೇನೆ. ಅದು ಯಾವುದು ಅಂತಂದರೆ proverbs ಅಂತ ಕರಿತೀವಿ. ನೋಡ್ರಿ, proverbs ಅಂತಂದ್ರೆ ಗಾದೆ ಮಾತುಗಳು. ನೋಡ್ರಿ, ಪ್ರತಿಯೊಂದು ನವೋದಯ ಓದುವಂತಹ ವಿದ್ಯಾರ್ಥಿಗಳಾಗಿರ್ಬೋದು, ಮೊರಾರ್ಜಿಯನ್ನ ಓದುವಂತಹ ವಿದ್ಯಾರ್ಥಿಗಳಾಗಿರ್ಬೋದು, ಅಥವಾ ಬೇರೆ ವಸತಿ ಶಾಲೆಗಳಿಗೆ ಆಯ್ಕೆಯಾಗುವಂತಹ ವಿದ್ಯಾರ್ಥಿಗಳಾಗಿರ್ಬೋದು, ಅಟ್ಲೀಸ್ಟ್ ಏನಂತಂದ್ರೆ ನಿಮಗೆ 20 proverbsಗಳು ನಿಮಗೆ ಬರಲೇಬೇಕು. ಯಾಕೆಂತಂದ್ರೆ ಇದು ಮುಂದೆ ನೀವು ಓದುವಂತಹ ತರಗತಿಗಳಿಗೂ ಕೂಡ ಏನಾಗುತ್ತೆ ಅಂತಂದ್ರೆ ಹೆಲ್ಪ್ ಆಗುತ್ತೆ. ಅದಕ್ಕಾಗಿ ಏನಂತಂದ್ರೆ ನೀವು ಗಾದೆ ಮಾತುಗಳನ್ನು ಕೂಡ ಏನಂತಂದ್ರೆ ನೀವು ಕಲೀಲೇಬೇಕಾಗುತ್ತೆ, ಬೈಹಾರ್ಟ್ ಮಾಡಲೇಬೇಕಾಗುತ್ತೆ. ಇದರ ಮೇಲೆ ಏನಂತಂದ್ರೆ ಒಂದು ಪ್ರಶ್ನೆ ಪರೀಕ್ಷೆಯಲ್ಲಿ ಇದ್ದೇ ಇರುತ್ತದೆ. ವಿದ್ಯಾರ್ಥಿಗಳೇ ನೋಡಿ, proverbsಗಳು ಯಾವ ರೀತಿ ಇರ್ತವೆ ಅನ್ನೋಕ್ಕೆ ನಾನು ಒಂದಿಷ್ಟು ಎಕ್ಸಾಂಪಲ್ಗಳನ್ನ ತೆಗೆದುಕೊಂಡು ಬಂದಿದ್ದೇನೆ. ಈ ಎಕ್ಸಾಂಪಲ್ಗಳನ್ನ ನೀವು ಪ್ರಾಕ್ಟೀಸ್ ಮಾಡಿದ್ದೆ ಅಂತಂದ್ರೆ ಇದರ ಮೇಲೆ ಏನಂತಂದ್ರೆ ಒಂದು ಮಾರ್ಕ್ಸ್ ಪರೀಕ್ಷೆಯಲ್ಲಿ ಬರಬಹುದು. ಓಕೆನಾ? ನೋಡಿ ಈಗ, all that glitters is not gold ಅಂದ್ರೆ ಹೊಳೆಯುವುದೆಲ್ಲ ಬಂಗಾರವಲ್ಲ. ಹೌದಾ? ಹೊಳೆಯುವುದೆಲ್ಲ ಬಂಗಾರವಲ್ಲ. ನೋಡ್ರಿ, ಇನ್ನೊಂದ್ಸರಿ ಹೇಳ್ತೀನಿ, all that glitters is not gold. ಓಕೆನಾ? ಬೈಹಾರ್ಟ್ ಮಾಡಲೇಬೇಕು. ನೆಕ್ಸ್ಟ್ ನೋಡ್ರಿ, ಎರಡನೇದು, where there is a will there is a way. ನೋಡಿ, ಇನ್ನೊಂದ್ಸರಿ ಹೇಳ್ತೀನಿ, where there is a will there is way. ಮನಸ್ಸಿದ್ದರೆ ಮಾರ್ಗ. ಎಲ್ಲಿ ಮನಸ್ಸು ಇರುತ್ತದೆ ಅಲ್ಲಿ ಒಂದು ಮಾರ್ಗ ಇರುತ್ತೆ. ಎಲ್ಲಿ ನಮಗೆ ಪ್ರಯತ್ನ ಇರುತ್ತದೆಯೋ ಅಲ್ಲಿ ಏನಂತಂದ್ರೆ ನಮಗೆ ಸಾಧನೆ ಇರುತ್ತೆ ಅಂತ ಅರ್ಥ. ನೋಡಿ, ಈಗ ಮೂರನೇದಿದೆ, face is index of mind ಅಂತ ಇದೆ. ಮುಖವೇ ಮನಸ್ಸಿನ ಕನ್ನಡಿ. ಹೌದಾ? ನಿಮ್ಮ ಮನಸ್ಸಿನಲ್ಲಿ ಏನಿದೆ ಅಂತಂದ್ರೆ ತಿಳ್ಕೊಬೇಕಂತಂದ್ರೆ ನಿಮ್ಮ ಮುಖವನ್ನ ನೋಡಿದ ಕೂಡಲೇ ನಮಗೆ ಗೊತ್ತಾಗುತ್ತೆ. ಅದಕ್ಕೆ ಏನಂತ ಕರೀತಾರೆ ಅಂದ್ರೆ ಫೇಸ್ is, ಓಕೆನಾ, ಇಂಡೆಕ್ಸ್ ಆಫ್ ಮೈಂಡ್ ಅಂತ ಕರಿತೀವಿ. ಮುಖವೇ ಮನಸ್ಸಿನ ಕನ್ನಡಿ ಅಂತ ಅರ್ಥ. ನೋಡಿ, ಈಗ ನಾಲ್ಕನೇದು ನೋಡ್ರಿ, time and tide none for wait. ಅರ್ಥ ಆಯ್ತಾ? ಸಮಯ ಮತ್ತು ಸಮುದ್ರದ ಅಲೆಗಳು ಯಾರಿಗಾಗಿಯೂ ಕಾಯುವುದಿಲ್ಲ.
ಹೌದಾ? ನಮಗಾಗಿ ಯಾವುದೇ ಎಕ್ಸಾಮು ಕಾಯುವುದಿಲ್ಲ, ಎಕ್ಸಾಮಿಗೋಸ್ಕರ ನಾವು ಕಾಯಬೇಕಾಗುತ್ತೆ. ಹೌದಾ? ಅದಕ್ಕೋಸ್ಕರ ಏನಂತಂದ್ರೆ time and tide none for wait. ಸಮಯ ಮತ್ತು ಸಮುದ್ರದ ಅಲೆಗಳು ಯಾರಿಗಾಗಿಯೂ ಕಾಯುವುದಿಲ್ಲ ಅಂತ ಅರ್ಥವನ್ನ ಕೊಡುತ್ತೆ. ನೆಕ್ಸ್ಟ್ ನೋಡ್ರಿ, A friend in need is a friend indeed. ನೋಡ್ರಿ, ಆಪತ್ತಿಗಾದವನೇ ಆಪ್ತ ಗೆಳೆಯ. ನೋಡ್ರಿ, I repeat it, a friend in need is a friend indeed. ಆಪತ್ತಿಗಾದವನೇ ಆಪ್ತ ಗೆಳೆಯ ಅಂತ. ಯಾರು ನಮ್ಮ ಕಷ್ಟ ಕಾಲದಲ್ಲಿ ಸಹಾಯಕರಾಗ್ತಾರೋ ಅವ್ರು ಏನಂತಂದ್ರೆ ನಮಗೆ ಉತ್ತಮವಾದ ಫ್ರೆಂಡ್ಸ್ ಆಗ್ತಾರೆ. ಹೌದಾ? ಆಪ್ತ ಗೆಳೆಯರಾಗ್ತಾರೆ ಅಂತ ಅರ್ಥವನ್ನ ನಾವು ತಿಳ್ಕೊಬೇಕಾಗತ್ತೆ. ನೋಡ್ರಿ, ಈಗ ಬಾರ್ಕಿಂಗ್ ಡಾಗ್ ಸೆಲ್ಡಮ್ ಬೈಟ್ಸ್ ಅಂದ್ರೆ ಬೊಗಳುವ ನಾಯಿ ಕಚ್ಚುವುದಿಲ್ಲ. ಇದರ ಅರ್ಥ ಏನಂತಂದ್ರೆ ಮಾತನಾಡೋರು ಎಲ್ಲರೂ ಏನಂತಂದ್ರೆ ಕೆಲಸವನ್ನ ಮಾಡೋದಿಲ್ಲ, ಲೇಜಿ ಆಗ್ತಿದ್ದಾರೆ ಅಂತ. ಹೌದಾ? ಬಾರ್ಕಿಂಗ್ ಡಾಗ್ ಸೆಲ್ಡಮ್ ಬೈಟ್ಸ್, ಬೊಗಳುವ ನಾಯಿ ಕಚ್ಚುವುದಿಲ್ಲ, ಮಾತನಾಡುವವರು ಯಾರು ಏನಂತಂದ್ರೆ ಕೆಲಸವನ್ನ ಮಾಡೋದಿಲ್ಲ ಅಂತ ಅರ್ಥವನ್ನ ಕೊಡುತ್ತೆ. ನೆಕ್ಸ್ಟ್ ನೋಡ್ರಿ, ಏಳನೇದು, as you sow so shall you reap. ಅಂದ್ರೆ ಬಿತ್ತಿದಂತೆ ಬೆಳೆ. ಓಕೆನಾ? ಬಿತ್ತಿದಂತೆ ಬೆಳೆ ಅಂತ ಕೊಡ್ತಾ ನೋಡ್ರಿ, ಇನ್ನೊಂದ್ಸರಿ ಓದ್ತೀನಿ, as you sow so shall you reap ಅಂದ್ರೆ ಬಿತ್ತಿದಂತೆ ಬೆಳೆ ಅಂತ ಅರ್ಥವನ್ನ ಕೊಡುತ್ತೆ. ನೆಕ್ಸ್ಟ್ ನೋಡ್ರಿ, ಈಗ ಎಂಟನೇದೊಂದಿದೆ, A bad workman always blames his tools. ಅಂದ್ರೆ ಕುಣಿಯಲು ಬಾರದವನಿಗೆ ನೆಲಡೊಂಕು. ನೋಡ್ರಿ, ಇನ್ನೊಂದ್ಸರಿ ಓದ್ತೀನಿ, A bad woman always blames his tools. ಕುಣಿಯಲು ಬಾರದವನಿಗೆ ನೆಲಡೊಂಕು ಅಂತ ಅರ್ಥವನ್ನ ಕೊಡುತ್ತೆ. ನೆಕ್ಸ್ಟ್ ನೋಡ್ರಿ, pen is mightier than sword ಅಂತ ಇದೆ. ಖಡ್ಗಕ್ಕಿಂತ ಪೆನ್ನು ಹರಿತವಾಗಿದೆ ಅಂತ ಕನ್ನಡದಲ್ಲಿ. ಓಕೆನಾ? ನೋಡ್ರಿ, 10ನೇದಿದೆ, honesty is the best policy. ಏನು? Honesty is the best policy. ಪ್ರತಿಯೊಬ್ಬರು ವ್ಯಕ್ತಿಯಲ್ಲಿ, ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲಿ ಏನಿರ್ಬೇಕಂತಂದ್ರೆ ಹಾನೆಸ್ಟ್ ಇರಬೇಕು. ಹಾನೆಸ್ಟ್ ಇಲ್ಲಪ್ಪ ಅಂತಂದ್ರೆ ನಾವು ಸಾಧನೆಯನ್ನ ಮಾಡೋಕ್ಕೆ ಆಗೋದಿಲ್ಲ. ಅರ್ಥ ಆಗುತ್ತಾ? ಈ ರೀತಿಯಾಗಿ ಏನಂತಂದ್ರೆ ನಾವು proverbs ನಾವು ಕಲಿತೀವಿ. ಸುಮಾರು ಏನಂತಂದ್ರೆ 20ರಿಂದ 30 ನಿಮಗೆ proverbs ಬಂದಿದ್ದೆ ಯಾಕಂತಂದ್ರೆ ಇನ್ನು ಬೇರೆ ಬೇರೆ ಪರೀಕ್ಷೆಯಲ್ಲಿ ಇದ್ರ ಮೇಲೆ ಪ್ರಶ್ನೆಗಳನ್ನ ಕೇಳೇ ಕೇಳುತ್ತಾರೆ. ಓಕೆನಾ? ನಿಮಗೆಲ್ಲರಿಗೂ ಅರ್ಥ ಆಗಿದೆ ಅನ್ಕೊಂತೀನಿ. ಮತ್ತೆ ನಾವು ಏನಂತಂದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಚಾಪ್ಟರ್ ಅಲ್ಲಿ ಸಿಗೋಣ ಅಂತ ಹೇಳ್ತಾ ಎಲ್ಲರಿಗೂ ಗುಡ್ ಲಕ್.